Hello ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲ ಸೌಖ್ಯ ಅಂತ ಭಾವಿಸ್ತೀನಿ. ನಾನದಿನ ಇವತ್ತು ಬಾಗಲಕೋಟೆ ಜಿಲ್ಲಾ ಮುಧೋಳ್ ತಾಲೂಕು ಇಲ್ಲೊಂದು ಪ್ರಸಿದ್ಧವಾದ ಕ್ಷೇತ್ರಕ್ಕೆ ನಾ ಬಂದೀನಿ. ಮ್ಯಾಗ ಕಾಣ್ಬೋದು ದರ್ಗಾ. ದರ್ಗಾದ ಹೆಸರು ಬಂದ್ಬಿಟ್ಟು ಸೈಸಾಬನ ಗುಡಿ ಅಂತ ಹೇಳ್ತಾರೆ ಇಲ್ಲೆಲ್ಲ. ಇವತ್ತು ದರ್ಗಾದಾಗ ಏನೇನು ಕಾರ್ಯಕ್ರಮ ಆಗತ್ತವೋ, ಏನೇನು ಪೂಜೆ ಹವನ ಎಲ್ಲ ಆಗತ್ತವೋ ಹೋಗಿ ನೋಡ್ಕೊಂಬರೋನು. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ನಾನು ನಿಮ್ಮ ಊರು ಬಂದೀನಿ, ಮುಧೋಳದವ್ರು ಯಾರ್ಯಾರು ನೋಡತ್ತೀರಿ ಎಷ್ಟರು ಸಬ್ಸ್ಕ್ರೈಬ್ ಆಗಿರಿ. ಸೊ ದರ್ಗಾ ನೋಡ್ಕೊಂಬರೋಣ ಬರ್ರಿ.
ಸೊ ಬರ್ರಿ, ನಾನು ನಿಮ್ಮನ್ನು ದರ್ಗಾದೊಳಗೆ ಕರ್ಕೊಂಡು ಹೋಗ್ತೀನಿ. ಒಳಗೆ ಹೋಗ್ತಾ ಹೋಗ್ತಾ ಏನೇನೈತಿ ದರ್ಗಾದೊಳಗೆ, ಯಾವ ಥರ ಪೂಜೆ ಮಾಡ್ತಾರೆ, ಯಾವ ಥರ ಎಲ್ಲ ಇಲ್ಲಿದ್ದು ಕ್ರಮ ಎಲ್ಲ ಹೆಂಗೈತೆ ಅಂತ ಹೇಳಿ ನೋಡೋಣ. ಸೊ ಇದು ಬಹಳಷ್ಟು ಕಾರ್ಣಿಕ ಇರುವಂತಹ ಪ್ಲೇಸ್ ಇದು. ಮುಧೋಳ್ ನಗರದಿಂದ ಕೇವಲ ಅರ್ಧ ಕಿಲೋಮೀಟರ್ ದೂರ ಇರುವಂಥ ಈ ಒಂದು ದರ್ಗಾ. ಇಲ್ಲಿಗೆ ರಾಜ್ಯದ ನಾನಾ ಜಿಲ್ಲೆಗಳಿಂದ ಪ್ರತಿ ಗುರುವಾರ ಇಲ್ಲಿಗೆ ಭೇಟಿ ಕೊಡ್ತಾರೆ. ಇಲ್ಲಿ ದೇವರಿಗೆ ನಾವು ಹರಕೆ ರೂಪದಾಗ ಮುದ್ದಿ ಸಕ್ಕರೆಯನ್ನು ನೀಡ್ತೇವೆ. ಮುದ್ದಿ ಸಕ್ಕರೆ ಅಂತ ಹೇಳಿದ್ರೆ ಹುಡಿ ಹುಡಿ ಸಕ್ಕರೆಯನ್ನು ನೀಡ್ತೀವಿ. ಇಲ್ಲೆಲ್ಲ ದರ್ಗಾದಾಗ ಈ ಥರದ ಎಲ್ಲ ದೇವರಿಗೆ ಹರಕೆ ಅಂತ ಹೇಳಿ ಇದನ್ನ ಕೊಡ್ತಾರೆ.
ಅದಷ್ಟೇ ಅಲ್ಲದೆ ಹೊಳ್ಳಿ ಇಲ್ಲಿ ಬೆಲ್ಲನೂ ಹಂಚ್ತಾರೆ ದೇವರಿಗೆ. ಬೆಲ್ಲ ಹರಕೆ ರೂಪದಾಗ ಬೆಲ್ಲ ಕೊಡ್ತಾರೆ. ಹೊಳ್ಳಿ ಇಲ್ಲಿ ಬ್ಯಾಟಿ ಮಾಡ್ತಾರೆ ದೇವರಿಗೆ. ಅವರು ಭಕ್ತಾದಿಗಳು ಅವರೆಲ್ಲ ಭಕ್ತಾಭಿಮಾನಿಗಳು ಅವರೆಲ್ಲ ದೇವ್ರ ಬೇಡ್ಕೊಂಡಿರ್ತಾರೆ ಹಿಂಗೆ ಅಂತ. ಅವ್ರ ಕಾರ್ಯ ನೆರವೇರಿದ ಮೇಲೆ ದೇವ್ರಿಗೆ ಬ್ಯಾಟಿ ಕೊಡ್ತಾರೆ. ಆ ಬ್ಯಾಟಿ ಕೊಡೋಕಂತೇಳಿ ಇಡೀ ಕುಟುಂಬದವರೆಲ್ಲ ಸೇರಿ ಕ್ಯಾಸ ದೇವ್ರಿಗೆ ಬಂದು ಬ್ಯಾಟಿ ಕೊಟ್ಟು ಎಲ್ಲರೂ ಕೂತು ಊಟ ಮಾಡಿಸಿ ಹೊಳ್ಳಿ ಅಲ್ಲಿ ಬಂದಿರುವಂಥ ಭಕ್ತಾದಿ ಅವ್ರನ್ನೂ ಕರೆದು ಕ್ಯಾಸ ಊಟ ಮಾಡಿಸಿ ಅವ್ರಿಗೆ ಎಲ್ರಿಗೂ ಸಂತುಷ್ಟಿಯಿಂದ ಎಲ್ಲರೂ ಬಂದವರೆಲ್ಲ ಸಂತುಷ್ಟಿಯಾಗಿ ಹೋದ್ರೆ ದೇವ್ರಿಗೆ ಖುಷಿ ಆಕೈತೆ ಅಂತೇಳಿ ಒಂದು ನಂಬಿಕೆ ಅಲ್ಲಿ ಜನರಲ್ಲಿ ಐತಿ. ಸೊ ಹಾಗೆ ಇಲ್ಲಿ ಸ್ಥಳೀಯರು ಹೇಳಿದಾಗೆ ಇಲ್ಲಿ ಇದು ಜಾತ್ರೆಗೆ ಸಾಧಾರಣ ಲಕ್ಷಾಂತರ ಜನ ಸೇರ್ತಾರೆ. ಇದು ಯಾವ ತಿಂಗಳಲ್ಲಿ ನಡೀತದೆ ಅಂತೇಳಿ ಮೇ ತಿಂಗಳಲ್ಲಿ ನಡೀತದೆ ಅಂತೇಳಿ ನನಗೆ ಸ್ಥಳೀಯರು ಹೇಳಿದಾಗ ಗೊತ್ತಾಯಿತು. ಮೇ ತಿಂಗಳಲ್ಲಿ ಇಲ್ಲಿ ಜಾತ್ರೆ ನಡೀತದೆ. ಸೊ ಯಾರ್ಯಾರ ಮೇ ತಿಂಗಳದಾಗ ಈ ಜಾತ್ರೆ ನೋಡ್ಬೇಕಂತೇಳಿ ನಿಮ್ಗೆ ಯಾರ್ಯಾರಿಗೆ ಅನಿಸಿರ್ತದೆ ಮೇ ಜಾತ್ರೆ ನೋಡ್ಬೇಕಂತೇಳಿ ಅವರೆಲ್ಲ ಮೇ ತಿಂಗಳದಾಗ ವಿಸಿಟ್ ಕೊಡ್ಬೋದು. ಅದು ಎಕ್ಸಾಕ್ಟ್ ಡೇಟ್ ಅಂತ ಯಾವಾಗಂತ ಗೊತ್ತಿಲ್ಲ ನನಗೆ.
ಎಲ್ಲಿ ಗಾಡ್ಯಾಗ ಬಂದ್ರ ಟ್ರ್ಯಾಕ್ಟರ್ಗ?